ವೀಕ್ಷಕರೇ, ನಾವಿದ್ದೀವಿ ಇವತ್ತು ಚಾಮರಾಜನಗರ ಜಿಲ್ಲೆಯ ಟೌನಲ್ಲಿ. ನೋಡಿ, ಇಲ್ಲಿ ಕೂಡ ಶ್ರೀ ಭಗೀರಥ ಉಪ್ಪಾರ ಬಡಾವಣೆ ಅಂತ ಮಾಡ್ಕೊಂಡಿದ್ದಾರೆ. ಮತ್ತು ನಿಮಗೆ ಇಲ್ಲೇ ದೂರದಿಂದ ಇನ್ನೊಂದು ಕಾಣ್ತಾ ಇದೆ ಬೋರ್ಡು, ಶ್ರೀ ಭಗೀರಥ ಅಲ್ಲ ಉಪ್ಪಾರ ಸಂಘ ಅಂತ ಮಾಡ್ಕೊಂಡಿದ್ದಾರೆ. ಬನ್ನಿ, ಈ ಇಲ್ಲಿ ಕೂಡ ಉಪ್ಪಾರ ಸಮಾಜದ ಹಲವಾರು ಕುಟುಂಬಗಳಿದ್ದು ಉಪ್ಪಾರ ಸಮಾಜ ಸಂಘಟನೆ ಬಗ್ಗೆ ಹಿರಿಯ ಮುಖಂಡರು ಏನು ಹೇಳ್ತಾರೆ ಕೇಳೋಣ. ಸರ್, ಈ ಚಾಮರಾಜನಗರ ಟೌನಲ್ಲಿ ಭಗೀರಥ ಬಡಾವಣೆ ಅಂತ ಮಾಡ್ಕೊಂಡಿರ, ಇಲ್ಲಿ ನಮ್ಮ ಕುಟುಂಬಗಳು ಎಷ್ಟು ಬರ್ತವೆ ಸರ್, ಜನಸಂಖ್ಯೆ ಹೇಳಿ ಸರ್.
ನಮಸ್ಕಾರ, ಆನಂದ್ ಭಗೀರಥ ಅಂತ ಹೇಳಿ ಮಾತಾಡ್ತಾ ಇದ್ದೀನಿ. ಚಾಮರಾಜನಗರ ಜಿಲ್ಲಾ ಯುವ ಮೋರ್ಚಾ ಪ್ರಧಾನ ಕಾರ್ಯದರ್ಶಿ. ಚಾಮರಾಜನಗರದಲ್ಲಿ ಭಗೀರಥ ಬಡಾವಣೆ ಅಂತ ನಾವೆಲ್ಲರೂ ಕೂಡ ಇಲ್ಲಿ ಮಾಡ್ಕೊಂಡಿದ್ದೀವಿ. ಇಲ್ಲಿ ನಾವು ಒಂದು 4000 ಕುಟುಂಬ ವಾಸ ಮಾಡ್ಕೊಂಡಿದ್ದೀವಿ.
ಸರ್, ಇಲ್ಲಿ ಯಾವ್ಯಾವ ವೃತ್ತಿ ಹೋಗ್ತಿದ್ದಾರೆ ಸರ್ ನಮ್ಮ ಉಪ್ಪಾರ ಜನಾಂಗದವರು?
ಇಲ್ಲಿ ಬಹುತೇಕ ಎಲ್ಲ ಕಟ್ಟಡ ಕೆಲಸವನ್ನು ಮಾಡ್ಕೊಳ್ಳೋ ಮುಖಾಂತರ ಅತಿ ಹೆಚ್ಚು ಕಟ್ಟಡ ಕಾರ್ಮಿಕರು ಹಾಗೂ ಕಬ್ಬಿಣ ಕೆಲಸಗಾರರು ಅತಿ ಹೆಚ್ಚು ಕೆಲಸಗಾರರಿದ್ದಾರೆ ಇಲ್ಲಿ.
ಇಲ್ಲಿ
ಜೀವನದಲ್ಲಿ ತೊಡಸ್ಕೊಂಡಿದ್ದಾರೆ ಕಟ್ಟಡ ಕಾರ್ಮಿಕರ ಕೆಲಸದಲ್ಲಿ.
ಸರ್, ಇಲ್ಲಿ ಭಗೀರಥ ಬೋರ್ಡ್ಗಳು ಮತ್ತು ಭಗೀರಥ ಸರ್ಕಲ್ಗಳನ್ನು ನೀವು ಏನಾರು ಮಾಡ್ಕೊಂಡಿರಾ? ಭಗೀರಥ ಬೋರ್ಡ್ಗಳು ಹಾಕಿದ್ದೀರಾ?
ಉಪ್ಪಾರ ಸಮಾಜ ಇಂದಿನ ದಿವಸ ಮುಖ್ಯವಾಗಿ ಬರ್ತಾ ಇದೆ. ಇವಾಗ ಭಗೀರಥ ಫ್ಲೆಕ್ಸ್ಗಳು ಅವಾಗ ಮಧ್ಯದಲ್ಲಿ ಕಾಣ್ತಾ ಇದೆ. ಮುಂದಿನ ದಿನಗಳಲ್ಲಿ ಭಗೀರಥ ದೇವಸ್ಥಾನ, ಭಗೀರಥ ಪ್ರತಿಮೆ, ಪುತ್ಥಳಿ ನಿರ್ಮಾಣ ಮಾಡೋಂಥ ಕಾರ್ಯಗಳನ್ನ ನಾವೆಲ್ಲರೂ ಕೂಡ ಯುವಕರುಗಳೆಲ್ಲ ಸೇರಿ ಮಾಡೋಕ್ಕೆ ಇಚ್ಛೆ ಇಟ್ಟುಕೊಂಡಿದ್ದೀವಿ.
ಸರ್, ಈಗ ಉಪ್ಪಾರ ಅಭಿವೃದ್ಧಿ ನಿಗಮ ಅಂತ ಮಾಡಿದ್ರಲ್ಲ, ಅದರಿಂದ ಏನಾದ್ರು ನಿಮ್ಮ ಬಡಾವಣೆಗೆ ಯೂಸ್ ಆಯ್ತಾ ಅಥವಾ ನಿಮಗೆ ಏನಾದ್ರು ಅನುದಾನ, ನೀವೇನಾದ್ರು ಅರ್ಜಿ ಹಾಕಿ ಏನಾದ್ರು ಸೌಲಭ್ಯ ಪಡ್ಕೊಂಡ್ರಾ?
ಉಪ್ಪಾರ ಅಭಿವೃದ್ಧಿ ನಿಗಮ ಮಂಡಳಿ 100ಕ್ಕೆ 100 0 0 0. ಇದರಿಂದ ಕೊಡುಗೆ ರಾಜ್ಯದ ಉಪ್ಪಾರ ಜನಾಂಗಕ್ಕಾಗಲಿ, ಜಿಲ್ಲೆಯ ಉಪ್ಪಾರ ಜನಕ್ಕಾಗಲಿ ಯಾವುದೇ ಒಂದು ಫಲಾನುಭವಿಗಳು ಎಲ್ಲೂ ಕೂಡ ಇಲ್ಲ. ಉಪ್ಪಾರ ಅಭಿವೃದ್ಧಿ ನಿಗಮ ಮಂಡಳಿಯ ಒಂದು ಕೊಡುಗೆ 0 0 0. ಇದು ದುರಂತದ ಒಂದು ಉಪ್ಪಾರ ಅಭಿವೃದ್ಧಿ ನಿಗಮ ಮಂಡಳಿ.
ಉಪ್ಪಾರ ಸಮಾಜಕ್ಕೆ ಮೀಸಲಾತಿ ಬೇಕು ಅಂತಂದು ನೀವು ಸುಮಾರು ವರ್ಷಗಳಿಂದ ಹೋರಾಟ ಮಾಡ್ಕೊಂತ ಬಂದಿರಾ, ಆದರೂ ಕೂಡ ಸರ್ಕಾರ ಇನ್ನೂ ನಮ್ಮ ಕಡೆಗೆ ಗಮನ ಹರಿಸ್ತಿಲ್ಲ. ಅದ್ರ ಬಗ್ಗೆ ನೀವೇನು ಹೇಳ್ತೀರಾ ಸರ್?
ಉಪ್ಪಾರ ಸಮಾಜ ಶಿಕ್ಷಣದಿಂದ ವಂಚಿತವಾದ ಒಂದು ಸಮಾಜ. ಇವತ್ತಿನ ದಿನ ಎಲ್ಲ ಶಿಕ್ಷಣ ಪಡೆದು ಸಮಾಜದ ಮುಖ್ಯವಾಹಿನಿ ಬರ್ತಾ ಇದ್ದಾರೆ. ಹಾಗಾಗಿ ಉಪ್ಪಾರ ಸಮಾಜಕ್ಕೆ ಇಂದಿನ ದಿವಸ ಮೀಸಲಾತಿ ಬೇಕೇ ಬೇಕು, ಮೀಸಲಾತಿ ಬೇಕೇ ಬೇಕು.
ಸರ್, ಈಗ ಈ ಚಾಮರಾಜನಗರ ಟೌನ್ ಸುತ್ತಮುತ್ತ ನಮ್ಮ ಉಪ್ಪಾರ ಸಮಾಜದ ಯಾವ್ಯಾವ ಗ್ರಾಮಗಳು ಬರ್ತದೆ ಸರ್? ಉಪ್ಪಾರ ಸಮಾಜ ಇರೋಂಥ ಗ್ರಾಮಗಳು ಅಥವಾ ಟೌನು
ಇಲ್ಲಿ ಬಹುತೇಕ ಒಂದು ವಿಶೇಷವಾಗಿ ಮೋಳೆ ಅನ್ನೋ ಒಂದು ಊರಿನ ಹೆಸರಿದೆ. ಆ ಮೋಳೆ ಅನ್ನೋ ಊರಿನ ಹೆಸರಲ್ಲಿ ಬಹುಸಂಖ್ಯಾತ ಉಪ್ಪಾರರು ವಾಸ ಮಾಡುವಂಥ ಜಾಗ.
ಈ ಕಡೆ ಭಾಗದ ಎಲ್ಲ ಗ್ರಾಮ ಪಂಚಾಯತಿ ಮೆಂಬರ್ ಅಥವಾ ನಿಮ್ಮ ಗ್ರಾಮದಲ್ಲಿ ಊರಲ್ಲಿ ಯಾರಾದರೂ ನಮ್ಮ ಸಮಾಜ ಮುಖಂಡರು ಪ್ರತಿನಿಧಿಗಳಾಗಿ ಗೆಲ್ತಾ ಇದ್ದಾರಾ ಎಲೆಕ್ಷನ್?
ಹೌದು, ಈ ಇಂದಿನ ದಿನಗಳಲ್ಲಿ ಸಮಾಜದಲ್ಲಿ ಉಪ್ಪಾರ ಕಮ್ಯುನಿಟಿಯಲ್ಲಿ ನಗರಸಭಾ ಸದಸ್ಯರು, ಗ್ರಾಮ ಪಂಚಾಯತಿ ಸದಸ್ಯರು, ಜಿಲ್ಲಾ ಪಂಚಾಯತ್ ಸದಸ್ಯರು, ನಮ್ಮ ಚಾಮರಾಜ ಜಿಲ್ಲೆಯ ವಿಧಾನ
ವಿಧಾನಸಭಾ ಸಂಬಂಧಪಟ್ಟಂಗೆ
ವಿಧಾನಸಭಾ ಸದಸ್ಯರು ಪುಟ್ಟರಂಗಶೆಟ್ಟಿ ಅವರು, ಇವರೆಲ್ಲರೂ ಆಯ್ಕೆಯಾಗಿದ್ದಾರೆ, ಸಮಾಜನ ಒಂದು ಪ್ರತಿನಿಧಿಸ್ತಾ ಇದ್ದಾರೆ.
ಈ ಮುಂದಿನ ದಿನಗಳಲ್ಲಿ ಮೀಸಲಾತಿಗೋಸ್ಕರ ಬೃಹತ್ ಹೋರಾಟ ಮಾಡಬೇಕು ಅಂತ ಇದ್ದಾರೆ. ಅದರಲ್ಲಿ ನೀವು ಕೂಡ ನಿಮ್ಮ ಗ್ರಾಮದಿಂದ ಭಾಗವಹಿಸ್ತೀರಾ?
100ಕ್ಕೆ 100 ರಾಜ್ಯದ ಯಾವುದೇ ಸರ್ಕಾರವಿರಲಿ, ನಾವು ಉಪ್ಪಾರರು ಅಲ್ಲಿ ಮೀಸಲಾತಿ ಬೇಕೇ ಬೇಕು ಅಂತ ನಾವು ಪ್ರತಿ ಮಾಡೋದು ನಿಜ. ಈ ರಾಜ್ಯ ಸರ್ಕಾರ ಯಾವ್ದಾರಾಗಿರಲಿ ಅದಕ್ಕೊಂದು ಉಪ್ಪಾರ ಸಮಾಜದಿಂದ ಒಂದು ಎಚ್ಚರಿಕೆಯನ್ನು ನೀಡ್ತಾ ಇದ್ದೇವೆ ನಾವೆಲ್ಲ.
ಇವತ್ತು ನಮ್ಮ ಉಪ್ಪರ ಅಭಿವೃದ್ಧಿ ನಿಗಮಕ್ಕೆ ಅನುದಾನ ಕಡಿಮೆ ಇದೆ, ಅದನ್ನು ಜಾಸ್ತಿ ಯಾವ ರೀತಿ ಕೇಳ್ತೀರಾ?
ಉಪ್ಪಾರ ಅಭಿವೃದ್ಧಿ ನಿಗಮ ಮಂಡಳಿಗೆ ಯಾವುದೇ ಥರ ಅನುದಾನ ಎಲ್ಲಿ ಬಂದಿದೆ, ಅದನ್ನ ಸದುಪಯೋಗ ಹೇಗೆ ಪಡ್ಕೊಂಡಿದ್ದಾರೆ ಅಂತ ಸದುಪಯೋಗ ಪಡ್ಕೊಂಡಿರೋರೇ ಹೇಳ್ಬೇಕಾಗಿದೆ. ಯಾವುದೇ ಸರ್ಕಾರ ಆಗಲಿ ನಮ್ಮಲ್ಲಿ ಒಂದು ಉಪ್ಪಾರನ ಒಂದು ತೇಜೋವಧ ಮಾಡುವಂಥ ನಿಟ್ಟಿನಲ್ಲಿ ಯಾವುದೇ ರಾಜ್ಯ ಸರ್ಕಾರ ಇವತ್ತವರೆಗೂ ಉಪ್ಪಾರಿಗೆ ಒಂದು ಪ್ರಾತಿನಿಧ್ಯ ನೀಡಿಲ್ಲ. ಹಾಗಾಗಿ ನಾವೆಲ್ಲರೂ ಕೂಡ ಮೀಸಲಾತಿ ಜೊತೆಗೆ ನಮ್ಮ ಹೋರಾಟ ಇನ್ನು ಮುಂದಿನ ರೀತಿಗಳು ಹೆಚ್ಚಿನ ರೀತಿಯಲ್ಲಿ ಎಲ್ಲ ಒಗ್ಗಟ್ಟಾಗಿ ಮಾಡ್ತೇವೆ ಅಂತೇಳಿ ಈ ಮೂಲಕ ನಿಮ್ಗೆ ತಿಳಿಸ್ತಾ ಇದ್ದೇನೆ.
ಉಪ್ಪರ ಸಮಾಜದಲ್ಲಿ MP election ಹಲವಾರು ಎಲೆಕ್ಷನ್ಗಳಲ್ಲಿ ಸ್ಪರ್ಧೆ ಮಾಡುವಂಥ ನಮ್ಮಲ್ಲಿ ವಿಜೇತರಿದ್ದಾರೆ, ಆದರೂ ಕೂಡ ಅವರಿಗೆ ಟಿಕೆಟ್ ಕೊಡ್ತಾ ಇಲ್ಲ ರಾಜಕಾರಣಿಗಳು. ಅದ್ರ ಬಗ್ಗೆ ಏನು ಹೇಳ್ತೀರಿ? ಇವತ್ತು ಕೊಪ್ಪಳ ಆಗಿರ್ಬೋದು, ಇನ್ನು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಉಪ್ಪಾರಿಗೆ ಟಿಕೆಟ್ ಕೊಡೋದಕ್ಕೆ
ಇದು ಉಪ್ಪಾರ ಸಮಾಜದ ಒಂದು ದುರಂತ ಅಂತಲೇ ನಾವೆಲ್ಲ ಭಾವಿಸ್ಬೋದು, ನಾವು ಹೇಳ್ಬೋದು. ಯಾಕಂತ ಹೇಳಿದ್ರೆ ಉಪ್ಪಾರ ಸಮಾಜ ರಾಜ್ಯದಲ್ಲಿ ಇಷ್ಟು ಸಂಖ್ಯೆ ಇದ್ದು ಕೂಡ ಒಂದು ವಿಧಾನಸಭಾ ಸದಸ್ಯನ ನಾವು ಪಡ್ಕೊಂಡಿದ್ದೀವಿ. ಇನ್ನು ಮಿಕ್ಕಿದ್ದು ನಮ್ಗೆ ಎಲ್ಲೂ ಕೂಡ ಯಾವುದೇ ಪಾರ್ಟಿ ನಮ್ಮ ಜನಾಂಗಕ್ಕೆ ಒಂದು ಟಿಕೆಟ್ ಕೊಡ್ತಿಲ್ಲ. ಇದು ಅನ್ಯಾಯ, ಅನ್ಯಾಯ, ಅನ್ಯಾಯ. ಇದನ್ನು ನಾವೆಲ್ಲರೂ ಕೂಡ ಪಕ್ಷಾತೀತವಾಗಿ ಖಂಡಿಸ್ತಾ ಇದ್ದೇವೆ.
KARNATAKA DHWANI YouTube ಚಾನಲ್ನೊಂದಿಗೆ ಮಾತನಾಡೋಕ್ಕೆ ಧನ್ಯವಾದಗಳು ಸರ್. ಜೈ ಭಗೀರಥ.
ಧನ್ಯವಾದಗಳು. ಚಾಮರಾಜನಗರದಲ್ಲಿ ವಿಶೇಷವಾಗಿ ಮೋಳೆ ಅಂತ ಗ್ರಾಮಗಳಿದ್ದಾವೆ. ಅಲ್ಲಿ 100ಕ್ಕೆ 100ರಷ್ಟು ಜನ ಉಪ್ಪಾರ ಜನಾಂಗ ವಾಸಿಸುವಂಥ ಗ್ರಾಮಗಳು. ಈ ಮೋಳೆಗಳು ಯಾವುದೇ ಒಂದು ಸರ್ಕಾರಿ ಸೌಲಭ್ಯಗಳು ವಂಚಿತವಾಗಿರುವಂಥ ಮೋಳೆಗಳಾಗೆ ಉಳಿದಿದೆ, ತುಂಬ ಹಿಂದುಳಿದಂತೆ ಉಳಿದಿದೆ. ಹಾಗಾಗಿ ಸರ್ಕಾರ ಈ ಕೂಡಲೇ ಮೋಳೆಗಳಿಗೆ ವಿಶೇಷವಾದ ಒಂದು ವಿಶೇಷ ಪ್ಯಾಕೇಜನ್ನು ಬಿಡುಗಡೆ ಮಾಡಿ ಈ ಮೋಳೆಗಳ ಅಭಿವೃದ್ಧಿಗೆ ಮತ್ತು ಉಪ್ಪಾರರ ಅಭಿವೃದ್ಧಿಗೆ ಒಂದು ಮೀಸಲ ಪ್ಯಾಕೇಜನ್ನು ಬಿಡುಗಡೆ ಮಾಡಿ ಅವರ ಅಭಿವೃದ್ಧಿಗೆ ಸಹಕರಿಸಬೇಕಾಗಿ ಈ ಮೂಲಕ ತಮ್ಮಲ್ಲಿ ಕೇಳ್ಕೊತಾ ಇದ್ದೇನೆ.
ಸಹಕರಿಸಬೇಕು.
ಬೇಕೇ ಬೇಕು, ಬೇಕೇ ಬೇಕು, ಉಪ್ಪಾರರ ನಡೆ, ಉಪ್ಪಾರರ ನಡೆ, ಉಪ್ಪಾರರ ನಡೆ, ಬೇಕೇ ಬೇಕು, ಬೇಕೇ ಬೇಕು. ಜೋರ್ ಹೇಳ್ಬೇಕು, ಒಂದೇ ಧ್ವನಿಯಲ್ಲಿ ಹೇಳಿ.
ಬೇಕೇ ಬೇಕು, ಬೇಕೇ ಬೇಕು, ಉಪ್ಪಾರರ ನಡೆ, ಉಪ್ಪಾರರ ನಡೆ, ಜೈ ಭಗೀರಥ.
ಮೀಸಲಾತಿ ಬೇಕು, ಮೀಸಲಾತಿ ಕಡೆ, ಮೀಸಲಾತಿ ಕಡೆ, ಜೈ ಭಗೀರಥ. ಹಂಗೆ.
ಬೇಕೇ ಬೇಕು, ಬೇಕೇ ಬೇಕು, ಉಪ್ಪಾರರ ನಡೆ, ಉಪ್ಪಾರರ ನಡೆ, ಬೇಕೇ ಬೇಕು. ಜೈ ಭಗೀರಥ ಮಹಾರಾಜ್ ಕಿ, ಭಗೀರಥ ಮಹರ್ಷಿಗಳಿಗೆ.
ಇವತ್ತು ನಾವಿದ್ದೀವಿ ಚಾಮರಾಜನಗರ ಟೌನ್ನ ಭಗೀರಥ ಬಡಾವಣೆಯಲ್ಲಿ. ಭಗೀರಥ ಬಡಾವಣೆಯಲ್ಲಿ ಕೂಡ ಇಲ್ಲಿ ನಮ್ಮ ಉಪ್ಪಾರ ಸಮಾಜದ ಹಲವಾರು ಕುಟುಂಬಗಳಿದ್ದು ನಮ್ಮ ಜೊತೆಲಿದ್ದಾರೆ ಆನಂದ್ ಭಗೀರಥರವರು. ಬನ್ನಿ, ಆನಂದ್ ಭಗೀರಥನವರು ಸಮಾಜದ ಬಗ್ಗೆ ಏನು ಹೇಳ್ತಾರೆ ಕೇಳೋಣ.
ನಮಸ್ತೆ, ಆನಂದ್ ಭಗೀರಥ ಅಂತೇಳಿ ನಾನು ಬಿಜೆಪಿ ಯುವ ಮೋರ್ಚಾ ಪ್ರಧಾನ ಕಾರ್ಯದರ್ಶಿ, ಚಾಮರಾಜನಗರ.
ಸರ್, ಈ ಭಗೀರಥ ಬಡಾವಣೆ ಅಂತ ಹೆಸರಿಟ್ಟಿದ್ದಾರೆ ಮತ್ತು ಇಲ್ಲೆಲ್ಲ ಸುತ್ತಮುತ್ತದಲ್ಲಿ ಉಪ್ಪಾರ ಭಾಳ ಹಿಂದುಳಿದ ವರ್ಗದಂಥ ಸಮಾಜ ಇದೆ. ಈ ಯಾವ ಥರ ವೃತ್ತಿ ಮಾಡ್ತಾ ಇದ್ದಾರೆ, ಯಾವ ಸವಲತ್ತುಗಳು ಇವತ್ತು ನಮ್ಮ ಉಪ್ಪಾರ ಸಮಾಜಕ್ಕೆ ಬೇಕಾಗಿದೆ ತಿಳಿಸಿ.
ತಾವು ಇವಾಗ ಉಪ್ಪಾರ ಬಡಾವಣೆ ಗಡಿ ಮನೆ ಹತ್ತಿರ ತಾವು ಇದ್ದೀರಾ. ಇಲ್ಲಿ ಈ ಬಡಾವಣೆಯಲ್ಲಿ 4000 ಕುಟುಂಬಗಳು ವಾಸವಾಗಿ ಮಾಡ್ತಾ ಇದ್ದಾರೆ. ಹಾಗೂ ಬಹುತೇಕರು ಇಲ್ಲಿ ಕಟ್ಟಡ ಕಾರ್ಮಿಕ ಕೆಲಸ ಜೊತೆಗೆ ಕಬ್ಬಿಣ ಕೆಲಸ ಮಾಡುವ ನಿಟ್ಟಿನಲ್ಲಿ ಎಲ್ಲರೂ ಕೂಡ ತೊಡಸ್ಕೊಂಡಿದ್ದಾರೆ.
ಈ ಉಪ್ಪಾರ ಅಭಿವೃದ್ಧಿ ನಿಗಮ ಮಾಡಿರೋದೇ ಉಪ್ಪಾರ ಅಭಿವೃದ್ಧಿ ಆಗಬೇಕು ಅಂತಂದು, ಆದ್ರೆ ಅನುದಾನ ಇಲ್ದಾನೆ ಮತ್ತೆ ಯಾವುದೇ ಸೌಲಭ್ಯಗಳು ನಿಮ್ಮ ಬಡಾವಣೆಗೆ ಸಿಕ್ಕ ಮಾತು ಕೇಳಿದ್ವಿ. ಈ ಉಪ್ಪಾರ ಅಭಿವೃದ್ಧಿ ನಿಗಮ ಬಗ್ಗೆ ಏನು ಹೇಳ್ತಾರೆ?
ಸರ್ಕಾರ ಉಪ್ಪಾರ ಅಭಿವೃದ್ಧಿ ನಿಗಮ ಮಂಡಳಿ ಮಾಡಿರೋದು ನಾಲಾಯಕ್, ನಾಲಾಯಕ್ ಅಂದ್ರೆ ನಾಲಾಯಕ್. ಯಾವುದೇ ಕಾರಣಕ್ಕೂ ಉಪ್ಪಾರರಿಗೆ ಯಾವುದೇ ಥರದ ಫಲಾನುಭವಿಗಳಾಗಲಿ ಯಾವ ಸೌಕರ್ಯ ಉಪ್ಪಾರ ಅಭಿವೃದ್ಧಿ ನಿಗಮ ಮಂಡಳಿಯಿಂದ ನಮಗೆ ಸಿಕ್ಕಿಲ್ಲ. ಅನ್ಯಾಯ, ಅನ್ಯಾಯ ಉಪ್ಪಾರ ಅಭಿವೃದ್ಧಿ ನಿಗಮ ಮಂಡಳಿಗೆ.
ಇವತ್ತು ನೀವು ಕೂಡ ಉಪ್ಪಾರ ಸಮಾಜಕ್ಕೆ ಮೀಸಲಾತಿ ಬೇಕಂತ ಹಲವಾರು ಹೋರಾಟ ಮಾಡಿ ಈಗ ಕೂಡ ಘೋಷಣೆ ಹೋಗಿದ್ದೀರಾ. ಜಿಲ್ಲೆ ಟೌನ್ ಹೋರಾಟ ಮಾಡಿ ಆದರೂ ಕೂಡ ಯಾವುದೇ ನಿಮಗೆ ಮೀಸಲಾತಿ ಕೊಡ್ತಾ ಇಲ್ಲ. ಮೀಸಲಾತಿ ಸಿಗೋದ್ರಿಂದ ನಿಮಗೆ ಅನುಕೂಲ ಆಗುತ್ತೆ.
ಉಪ್ಪಾರ ಸಮಾಜ ತುಂಬಾ ಹಿಂದುಳಿದಿರುವಂತಹ ಒಂದು ಸಮಾಜ, ಶಿಕ್ಷಣದಿಂದ ಒಂದು ಹಿಂದುಳಿದಿರ್ತಕ್ಕಂಥ ಒಂದು ಸಮಾಜ, ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಹಿಂದುಳಿದಿರ್ತಕ್ಕಂಥ ಒಂದು ಸಮಾಜ. ಈ ಸಮಾಜನ ಮತವಾಗಿ ತಗೋತಾ ಇದ್ದಾರೆ ರಾಜಕಾರಣಿಗಳು ಹೊರತು ಯಾವುದೇ ಒಂದು ಸವಲತ್ತನ್ನ ಉಪ್ಪಾರ ಸಮಾಜಕ್ಕೆ ಕೊಡ್ತಾ ಇಲ್ಲ. ಈ ಮೂಲಕ ನಾವು ಸರ್ಕಾರನ ಎಚ್ಚರಿಕೆ ಸಂದೇಶ ಮಾಡಿ ಕೊಡ್ತಾ ಇದ್ದೇವೆ. ಉಪ್ಪಾರರಿಗೆ ಮೀಸಲಾತಿ ಬೇಕೇ ಬೇಕು.
ಬೇಕೇ ಬೇಕು ಅಂತ ಹೇಳ್ತಾ ಇದ್ದೀರಾ. ಸರ್, ಯಾವುದೇ ವೇದಿಕೆಗಳಲ್ಲಿ ಕಾರ್ಯಕ್ರಮಗಳಲ್ಲಿ ರಾಜಕೀಯ ಮುಖಂಡರುಗಳು ಏನು ಹೇಳ್ತಾರೆ ಅಂದರೆ, ಉಪ್ಪಾರ ಸಮಾಜ ಇದ್ದರೆ ಮಾತ್ರ ನಾವು ಗೆಲ್ಲಕ್ಕೆ ಸಾಧ್ಯ, ಅವರ ಮತಗಳಿಂದ ಮಾತ್ರ ಗೆಲ್ತೀವಿ ಅಂತಾರೆ. ಆದರೆ ಟಿಕೆಟ್ ಅಂತ ವಿಚಾರದಲ್ಲಿ ಉಪ್ಪಾರ ಸಮಾಜದವರಿಗೆ ಟಿಕೆಟ್ ಕೊಡಲ್ಲ. ಅದ್ರ ಬಗ್ಗೆ
ತಾವು ಹೇಳ್ತಾ ಇರೋದು ಅಕ್ಷರ ಸಹ ನಿಜ. ಏನಂತ ಹೇಳಿದ್ರೆ, ಉಪ್ಪಾರ ಸಮಾಜನ ಮತಕ್ಕಾಗಿ ಉಪಯೋಗಿಸ್ಕೊತಾ ಇದ್ದಾರೆ ಹೊರತು ಅನಾಲಾಯಕ ರಾಜಕಾರಣಿಗಳು ಇವತ್ತು ಉಪ್ಪಾರ ಸಮಾಜಕ್ಕೆ ಯಾವುದೇ ಒಂದು ಪಕ್ಷದ ಕೊಡುಗೆ ಏನೂ ಇಲ್ಲ ಅಂತ ಈ ಮೂಲಕ ನಿಮ್ಮ ಮಾಧ್ಯಮ ಮುಖಾಂತರ ತಿಳಿಸಕ್ಕೆ ಇಚ್ಛಿಸ್ತೇನೆ.
KARNATAKA DHWANI YouTube channel ನಮಗೆ ಭಗೀರಥ ಸಮಾಜದ ಬಗ್ಗೆ ಮತ್ತು ಉಪ್ಪಾರ ಸಮಾಜದ ಅಭಿವೃದ್ಧಿ ಬಗ್ಗೆ ವಿಚಾರಗಳನ್ನು ಹಂಚಿಕೊಳ್ಳೋದಕ್ಕೆ ಧನ್ಯವಾದಗಳು ಸರ್.
ಧನ್ಯವಾದ. ಜೈ ಭಗೀರಥ್.
ಜೈ.
ಮೋಳೆಗಳು ಭಾಳ ಹಿಂದುಳಿದ ಗ್ರಾಮಗಳಾಗಿದ್ದಾವೆ. ಆ ಗ್ರಾಮಗಳಲ್ಲಿ ಯಾವ ರೀತಿ ಸೌಲಭ್ಯಗಳಿದ್ದಾವೆ, ಯಾವ ರೀತಿ ಫೆಸಿಲಿಟಿ ನಮ್ಮ ಸಮಾಜಕ್ಕೆ ಬೇಕಾಗಿದೆ, ಅದ್ರ ಬಗ್ಗೆ ಸ್ವಲ್ಪ ತಿಳಿಸ್ಕೊಡ್ರಿ ಆನಂದ್ ಭಗೀರಥ ಅವರು.
ಚಾಮರಾಜನಗರ ಜಿಲ್ಲೆಯಲ್ಲಿ ವಿಶೇಷವಾಗಿ ಮೋಳೆ ಒಂದು ಗ್ರಾಮ 100% ಜನರು ವಾಸ ಸ್ಥಳ ಆಗಿದೆ. ಅಲ್ಲಿ ಯಾವುದೇ ಒಂದು ಸೌಕರ್ಯ ವಂಚಿತ ಸಮಾಜ ಮೋಳೆಗಳ ಒಂದು ಜನಗಳು. ಹಾಗಾಗಿ ಈ ಕೂಡಲೇ ಸರ್ಕಾರ ಇರಲಿ, ಮೋಳೆಗಳ ಬಗ್ಗೆ ವಿಶೇಷವಾದ ಒಂದು ಪ್ಯಾಕೇಜ್ ಅನ್ನ ಬಿಡುಗಡೆ ಮಾಡಿ ಆ ಮೋಳೆಗಳ ಜನಾಂಗದ, ಉಪ್ಪರ ಜನಾಂಗದ ಒಂದು ಅನುಕೂಲ ತಕ್ಕಂತೆ ಮೂಲಭೂತ ಸೌಕರ್ಯಗಳನ್ನ ಒದಗಿಸ್ಬೇಕು ಅಂತ ಈ ಮೂಲಕ ಸರ್ಕಾರಗಳಿಗೆ ಎಚ್ಚರಿಕೆ ಗಂಟೆಯನ್ನ ನೀಡ್ತಾ ಇದ್ದೇನೆ.
ಮೋಳೆಗಳು ತುಂಬ ಹಿಂದುಳಿದ ಗ್ರಾಮಗಳಾಗಿದ್ದಾವೆ. ಅದರಿಂದ ಉಪ್ಪಾರರು ಅಭಿವೃದ್ಧಿ ಆಗಬೇಕಂದ್ರೆ ಮೋಳೆಗಳ ಗ್ರಾಮಗಳ ಅಭಿವೃದ್ಧಿ ಆಗಬೇಕು ಅಂತ ಹೇಳ್ತಾ ಇದ್ದಾರೆ. ಅವರಿಗೆ ಧನ್ಯವಾದ.